ಯಲ್ಲಾಪುರ ಪಟ್ಟಣದ ಗಣಪತಿಗಲ್ಲಿ ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳಿಗೆ ಬಿಲ್ಲಿಗದ್ದೆಯಲ್ಲಿ ಕೃಷಿ ಪ್ರಾತ್ಯಕ್ಷಿಕೆ. ಪಟ್ಟಣದ ಗಣಪತಿಗಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಗದ್ದೆ ನಾಟಿ ಪ್ರಾತ್ಯಕ್ಷಿಕೆ ಮುಖ್ಯ ಶಿಕ್ಷಕ ಆರ್.ಐ. ನಾಯ್ಕ್ ಮಾರ್ಗದರ್ಶನದಲ್ಲಿ ಬಿಲ್ಲಿಗದ್ದೆಯ ರೈತ ರಾಜು ನಾಯ್ಕ್ ಅವರ ಕೃಷಿ ಭೂಮಿಯಲ್ಲಿ ಜರುಗಿತು. ಬಿಲ್ಲಿಗದ್ದೆಯಲ್ಲಿ ನಡೆದ ಗದ್ದೆ ನಾಟಿ ಪ್ರಾತ್ಯಕ್ಷಿಕೆ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಗದ್ದೆ ನಾಟಿಯ ವಿವಿಧ ಹಂತಗಳನ್ನು ಪ್ರಾಯೋಗಿಕವಾಗಿ ತಿಳಿಸಿಕೊಡಲಾಯಿತು. ವಿದ್ಯಾರ್ಥಿಗಳಿಗೆ ತೇವದ ಗದ್ದೆಗಿಂತ ಪೈರಿನ ಪ್ರಾಥಮಿಕ ಹಂತವಾದ ತರಿವೆ ಗದ್ದೆಯನ್ನು ಪರಿಚಯಿಸಲಾಯಿತು. ರೈತ ರಾಜು ನಾಯ್ಕ್ ಮಕ್ಕಳಿಗೆ ಬಿತ್ತನೆ ಕಾರ್ಯ, ಸಸಿ ತೆಗೆಯುವುದು ಮತ್ತು ನಾಟಿ ಮಾಡುವ ವಿಧಾನವನ್ನು ವಿವರಿಸಿದರು. ಅವರು ಭತ್ತದ ಬೆಳೆ ಹೇಗೆ ಬೀಜದಿಂದ ಮೊಳಕೆಯಾಗಿ ಮುಂದೆ ಅದನ್ನು ತೇವದ ಗದ್ದೆಯಲ್ಲಿ ನಾಟಿ ಮಾಡಲಾಗುತ್ತದೆ ಎಂಬುದನ್ನು ಪ್ರಾತ್ಯಕ್ಷಿಕೆ ಮೂಲಕ ತಿಳಿಸಿಕೊಟ್ಟರು. ಗದ್ದೆ ನಾಟಿ ಕೃಷಿ ಪ್ರಾತ್ಯಕ್ಷಿಕೆ ಕಾರ್ಯಕ್ರಮವು ಮಕ್ಕಳಲ್ಲಿ ಕೃಷಿಯ ಮಹತ್ವದ ಕುರಿತು ಅರಿವು ಮೂಡಿಸುವ ಪ್ರಯತ್ನವಾಗಿದೆ ಎಂದು ಶಿಕ್ಷಕರು ತಿಳಿಸಿದರು.
ಹಾಕಬೇಕು, ತಿಳಿತಾ? ಹಾ, ಎರಡು ರೀತಿಯಲ್ಲಿ ನಾಟಿ ಮಾಡ್ತಾರೆ. ಒಂದು ಸಾಲು ನೆಟ್ಟಿ, ಅಂದ್ರೆ ಸಾಲಾಗಿ ಹಚ್ಚುತ್ತಾ ಹೋಗೋದು. ಇಲ್ಲಿ ಸಾಲು ನೆಟ್ಟಿ ಮಾಡಲಿಲ್ಲ ಇಲ್ಲಿ. ಹಾ, ಜಿಗ್ಜಾಗ್, ಒಂದು ಆಚೆ ಒಂದು ಈಚೆ, ಈ ತರನಾಗಿ ನೋಡ್ರಿ. ಒಂದು ಇಲ್ಲಿ ಹಾಕಿದೆ, ಮತ್ತೊಂದು ಇಲ್ಲಿ ಹಾಕಿದೆ ಅಂತ ಇಟ್ಕೊಳ್ಳಿ. ಇದರ ಮಧ್ಯೆ ಸ್ವಲ್ಪ ದೂರದಲ್ಲಿ ಇಲ್ಲಿ ತ್ರಿಕೋನಾಕಾರದಲ್ಲಿ ಹಾಕ್ತಾರೆ. ಯಾವುದೇ ಇದನ್ನ ಹಾಳು ಮಾಡಬೇಡಿ, ಇಷ್ಟೇ ಇಟ್ಕೊಳ್ಳಿ. ಅಷ್ಟೇ ದೂರದಲ್ಲಿ ಎಷ್ಟು, ಒಂದು ಗೇಣಷ್ಟು, ಅಂದ್ರೆ ಮುಕ್ಕಾಲಡಿ ಅಷ್ಟು ಅಂತರಕ್ಕೆ ಹಾಕಬೇಕು, ತಿಳಿತಾ? ಎರಡೆರಡು ಎರಡೆರಡು ಅಥವಾ ಮೂರು ಮೂರು ಕೂಡ ಅಷ್ಟೇ ಹಚ್ಚಿ ನೀವು ಹೋಗ್ಬೇಕು. ಸುಮ್ಮನೆ ಸ್ವಲ್ಪ ಹಂಗೆ ಹಿಡ್ಕೊಳ್ಳಿ.